ಪ್ರಥಮದಲ್ಲಿ ವಿಶ್ವಗುರು ಜಗಜ್ಯೋತಿ ಅಣ್ಣ ಬಸವಣ್ಣವರ ಪವಿತ್ರ ಪಾದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಕೂಡಲ ಸಂಗಮನಾಥನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸಮಸ್ತ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಆಧ್ಯಾತ್ಮಿಕ, ಶೈಕ್ಷಣಿಕ, ಶಿಕ್ಷಣ ಕ್ರಾಂತಿಯನ್ನು ಗೈದಿರ್ತಕ್ಕಂಥ ಶ್ರೀಮಾನರಂಜನ ಪ್ರಣಾಮ ಸ್ವರೂಪಿ ಪರಮ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಎನ್ನ ಗುರು, ನಮ್ಮ ನಿಮ್ಮೆಲ್ಲರನ್ನ ಉದ್ಧಾರ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಬಂತನಾಳದ ಸಂಗನ ಬಸವ ಮಹಾಶಿವಗಳ ಪವಿತ್ರ ಪಾದಕ್ಕ ಅನಂತನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈಗ ಕರ್ನಾಟಕದ ಜನತೆಗೆ ತಿಳಿಪಡಿಸುವುದೇನಪ್ಪಾ ಅಂತಂದ್ರ, ಯಾವ ಸ್ನೇಹಮಯ ಕೃಷ್ಣ ಅವರು, ಸಿದ್ದರಾಮಯ್ಯನವರು ಮೂಡ ಇದರದಲ್ಲಿ ಹಗರಣ ಮಾಡಿದಾರ ತಿಳಿಸಿಂತ್ರ ಲೋಕಾಯುಕ್ತರಿಗೆ ದೂರನ್ನ ಕೊಟ್ಟರು. ಅದಕ್ಕೆ ಆ ಸ್ನೇಹಮಯ ಕೃಷ್ಣ ಅವರಿಗೆ ನಾವು ಹೇಳಲಕ್ಕ ಇಷ್ಟೇ ವಿನಂತಿ ಮಾಡ್ತೇವೆ. ಸಿದ್ದರಾಮಯ್ಯ ಸಾಹೇಬರು ಯಾವ ಮೂಡ ಹಗರಣ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಅವರು ಸಿದ್ದರಾಮಯ್ಯ ಸಾಹೇಬರು 4 ದಶಕಗಳ ರಾಜಕೀಯ ಜೀವನ ಹೆಂಗ ನಡೆಸ್ಕೊಂಡ್ ಬಂದಾರಪ್ಪ ಅಂತಂದ್ರ, ಬಡವರ ಪರವಾಗಿ, ಹಿಂದುಳಿದರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದೀನ ದಲಿತರ ಪರವಾಗಿ, ಈ ನಾಡಿನ ಜನರ ಪರವಾಗಿ, ನಾಡಿನ ಜನರಿಗೆ ಒಳ್ಳೇದು ಮಾಡೋದರ ಪರವಾಗಿ ರಾಜಕೀಯ ಮಾಡ್ಯಾರ ಹೊರತು ಯಾವುದೇ ಹಣ, ಆಸ್ತಿ, ಯಾವುದೇ ಶ್ರೀ ಸಂಪತ್ತವನ್ನ ಎಂದೂ ಅವರು ಬಯಸಿಲ್ಲ. ಅದಕ್ಕಾಗಿ ನಾವಿವತ್ತು ಏನ್ ಮಾಡ್ಯವಪ್ಪ ಅಂತಂದ್ರ, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮತಕ್ಷೇತ್ರದಿಂದ ನಾವು ಏನ್ ಮಾಡ್ಯಾವಪ್ಪ ಅಂತಂದ್ರ, ಸಿದ್ದರಾಮಯ್ಯ ಸಾಹೇಬರು ಮೋಡ ಒಂದು ಹಗರಣ ಮಾಡ್ಯಾರತ್ತೇನು ನೀವು ದೂರು ಕೊಟ್ಟಿರ್ ನೋಡು. ಮತ್ತು ನೀವು ದೂರು ಕೊಟ್ಟಾಗ ಹೈಕೋರ್ಟ್ನು ಕೂಡ ಅದನ್ನ ನೀವು ಕೊಟ್ಟಿರ್ತಕ್ಕಂಥ ದೂರನ್ನ ಆಧರಿಸಿ ವಿಚಾರಣೆನ ಹೊರಗೆ ಕೊಟ್ಟದ. ಏನು ಕೊಟ್ಟಾರಪ್ಪ ಅಂತಂದ್ರ, ಹೈಕೋರ್ಟ್ ಸಿದ್ದರಾಮಯ್ಯ ಸಾಹೇಬರು ಮೂಡ ಹಗರಣದಲ್ಲಿ ಹೌದು ಯಾವುದೇ ಆಗಿರ್ತಕ್ಕಂಥ ತಪ್ಪು ಮಾಡಿಲ್ಲ, ಅವ್ರದ್ದು ತಪ್ಪಿಲ್ಲ, ಈ ಕೇಸ್ ಇಲ್ಲಿಗೆ ಕೈ ಬಿಡ್ಬೇಕಂತೇಳಿ ತಮಗ ಹೈಕೋರ್ಟ್ ತೀರ್ಪನ್ನ ಕೊಟ್ಟದ. ಕೊಟ್ರು ಕೂಡ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಅವ್ರು ತಪ್ಪಿಸ್ತತ್ರ ಅಂತೇಳಿ ನೀವೇನು ಸುಳ್ಳು ಆರೋಪ ಮಾಡ್ಕೋತ ಹೊಂಟಿರಿ, ದಯಮಾಡಿ ನಿಮಗ ವಿನಂತಿ ಮಾಡ್ತೇವು, ಸಿದ್ದರಾಮಯ್ಯ ಸಾಹೇಬರು ತಪ್ಪು ಮಾಡಿಲ್ಲ. ಅದಕ್ಕ ನಾವು ಬಸವನ ಬಾಗೇವಾಡಿ ತಾಲೂಕಿನ ಶಿವಾನಂದ ಪಾಟೀಲ ಮತಕ್ಷೇತ್ರದವ್ರು ನಾವು, ಯರ್ನಾಳ ಗ್ರಾಮದವರು. ಅದಕ್ಕ ನಾವು ಏನು ಹರಕೆ ಹೊತ್ತೇವಪ್ಪ ಅಂತಂದ್ರ ಕೂಡಲ ಸಂಗಮನಾಥಗ ಮತ್ತು ಬಸವಣ್ಣಪ್ಪಗ. ಯಾಕ ಕೂಡಲ ಸಂಗಮನಾಥಗ ಬಸವಣ್ಣಪ್ಪಗೆ ಹರಕೆ ಹೊರಬೇಕಾಗ್ಯದಪ್ಪ ಅಂತಂದ್ರ, ಸಿದ್ದರಾಮಯ್ಯ ಸಾಹೇಬರು ಬಸವಣ್ಣವರ ಅನುಯಾಯಿ ಅವರು. ಸಿದ್ದರಾಮಯ್ಯ ಸಾಹೇಬರು ಬಸವಣ್ಣವರ ಅನುಯಾಯಿ ಆದ ಸಂಬಂಧ ಬಸವಣ್ಣವರ ಪ್ರಥಮದಲ್ಲಿ ಯಾರಾದರೂ ಮುಖ್ಯಮಂತ್ರಿಗಳಾದಾಗ ಇಡೀ ಕರ್ನಾಟಕದ ಸರ್ಕಾರಿ ಆಫೀಸಿನಲ್ಲಿ ಅವರ ಬಸವಣ್ಣವರ ಭಾವಚಿತ್ರವನ್ನು ಅಳವಡಿಸೋದಕ್ಕೆ ಸೂಚನೆ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅವರು ಕರ್ನಾಟಕದ ಸಿದ್ದರಾಮಯ್ಯ ಸಾಹೇಬರು. ಅದಕ್ಕೆ ಮತ್ತ ಅವರು ಬಸವಣ್ಣವರಿಗೆ ಸಾಂಸ್ಕೃತಿಕ ನಾಯಕ ತಿಳಿಕಿಸಂತ್ರ ಯಾರಾದರೂ ಅವರಿಗೆ ಒಂದು ಬಿರುದು ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ. ಅದಕ್ಕೆ ಅವರು ಬಸವಣ್ಣವರ ಅನುಯಾಯಿ ಆದ್ರಿಂದ ನಾವು ಕೂಡಲ ಸಂಗಮನಾಥಗ ಮತ್ತು ಬಸವಣ್ಣಪ್ಪಗ ಏನ್ ಹರಕೆ ಹೊತ್ತೇವಪ್ಪ ಅಂತಂದ್ರ, ಸಿದ್ದರಾಮಯ್ಯ ಸಾಹೇಬರು ಮೂಡಾ ಕೇಸದಿಂದ ಆರೋಪ ಮುಕ್ತರಾಗಲೆಂದು ನಾವು ಹರಕೆ ಹೊತ್ತೇವು. ಅದಕ್ಕೆ ಸಂಗಮನಾಥನ ಒಂದು ಕ್ರಾಸಿನಿಂದ ಸಂಗಮನಾಥ ಮತ್ತು ಬಸವಣ್ಣವರ ದೇವಾಲಯದೊಳಗೆ ಸುಮಾರು 7ರಿಂದ 8 ದಿನಗಳ ಕಾಲ ನಾವು ದಂಡವತ ಪ್ರಣಾಮ, ದಂಡವತ ಪ್ರಣಾಮ ಅಂದ್ರೆ ನಮ್ಮ ಭಾಷೆಯಲ್ಲಿ ದೀಡ ನಮಸ್ಕಾರ ತೇವು. ಅದಕ್ಕೆ ಸಿದ್ದರಾಮಯ್ಯ ಪರವಾಗಿ ಈ ನಾಡಿನ ಜನ ಎಲ್ಲಾರು ಅದಾರ, ಅವ್ರ ಬೆನ್ನಿಗೆ ನಾವು ನಿತ್ತೇವು, ನಮ್ಮ ಬೆನ್ನಿಗೆ ಅವ್ರನ್ನ ಹಾಕೊಂಡೇವು ಅನ್ನುವಂಥ ತಿಳಿಸುವುದರ ಸಲುವಾಗಿ ನಾವು ಈ ದೀಡ್ ನಮಸ್ಕಾರವನ್ನ ಹಾಕ್ತಾ ಇದ್ದೇವು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರಿಗೆ ಆದಷ್ಟು ಬೇಗನೆ ಮತ್ತು DK Shivakumar ಸಾಹೇಬರಿಗೆ ನಾವು ಮಾಡ್ತಿರ್ತಕ್ಕಂಥ ಈ ಕಾರ್ಯವನ್ನ ಎಲ್ಲ ಕಾರ್ಯಕರ್ತರು ಮತ್ತು ಸಚಿವರು, ಶಾಸಕರು ಮತ್ತು ಜಿಲ್ಲಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಇಡೀ ಕರ್ನಾಟಕದ ಎಲ್ಲಾ ಕಾರ್ಯಕರ್ತರು ಆದಷ್ಟು ಬೇಗನೆ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು DK Shivakumar ಸಾಹೇಬರಿಗೆ ತಿಳಿಸಿ ಈ ಕಾರ್ಯಕ್ರಮ ಹಿಂಗ ನಡೆದದಂತೇಳಿ ಮನವರಿಕೆ ಮಾಡಿಕೊಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ತಮಗೆಲ್ಲರಿಗೂ ನಾ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ನಾ ಇನ್ನ ದೀಡ್ ನಮಸ್ಕಾರವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ.
ಸಿದ್ದರಾಮಯ್ಯ ಸಾಹೇಬರಿಗೆ.